ಸರ್ ಇವಾಗ ಈ ಹೊರನಾಡಿ ಸಂಸ್ಥೆಗೆ ಒಬಾಮಾ ಫೌಂಡೇಶನ್ ದುಡ್ಡು ಕೊಡ್ತಾ ಇದೆ ಸ್ಟ್ಯಾನ್ಲಿ ಅವರು ಕುಲಬಾಂಧವ್ರನ್ನ ಕರೀಲಿಕ್ಕೆ ಒಬಾಮಾ ಜೊತೆ ನೆನ್ಪಿದೆ ಅಂತಲ್ಲ ಏನ್ ಸರ್ ಹೊಸ ನ್ಯೂಸ್ ಇದ್ದಂಗೆ ಅದೇ ನೀವೆಲ್ಲರೂ ಕೂಡ ನಾಳೆ ಬೆಳಗ್ಗೆ ತಯಾರಾದ್ರೆ ನಮ್ಮ ಮನೆ ಹತ್ರ ಒಂದು ಫ್ಲೈಟ್ ಬರುತ್ತೆ ನಾವೆಲ್ಲರೂ ಕೂಡ ಒಬಾಮನ್ ಮನೆಗೆ ಹೋಗಿ ತಿಂಡಿ ತಿನ್ಕೊಂಡು ರಾತ್ರಿ ನಿಮ್ಮ ಮನೆಯವ್ರು ಬಯೋಕ್ಕಿಂತ ಮೊದಲೇ ನಿಮ್ಮನ್ನ ಮನೆಗೆ ಬಿಟ್ಬಿಡ್ತೀವಿ ಬಂದ್ಬಿಡಿ ಅವಿವೇಕಿಗಳು ತಲೆ ಸ್ಥಿಮಿತದಲ್ಲಿ ಇಲ್ಲದಿರುವಂಥವ್ರು ಸಾಮಾಜಿಕ ಬದ್ಧತೆ ಇಲ್ಲದಿರುವಂಥವರು ಮಾತನಾಡ್ತಾರೆ ಅದಕ್ಕೆಲ್ಲ ನಾನು ಜಾಸ್ತಿ ರೆಸ್ಪಾಂಡ್ ಮಾಡಿದ್ರೆ ಅಥವಾ ರಿಯಾಕ್ಟ್ ಮಾಡಿದ್ರೆ ಅವರಿಗೆ ಈ ನೆಗೆಟಿವ್ ಪಬ್ಲಿಸಿಟಿನೇ ಜಾಸ್ತಿ ಆಗ್ತಾ ಹೋಗ್ತದೆ ದೇ ಆರ್ ಆಲ್ ಡಿಪೆಂಡಿಂಗ್ ಆನ್ ನೆಗೆಟಿವ್ ಪಬ್ಲಿಸಿಟಿ ಐ ಪಿಟಿ ಇದೆ ಅವ್ರ ಬಗ್ಗೆ ನನಗೆ ಬಹಳ ಕನಿಕರ ಇದೆ ಇದುವರೆಗೂ ಅವ್ರ ಬಗ್ಗೆ ಕೇಳಿಸ್ತಾ ಇತ್ತು ಈಗ ನನ್ನ ಬಗ್ಗೆ ಮಾತಾಡಿರೋದನ್ನು ಹೇಳ್ತಾ ಇದ್ದೀನಿ ನಮ್ಮ ಜೀವನದ ಒಂದು ದಿನವನ್ನ ಬಾಳ್ಲಿಕ್ಕೆ ಯೋಗ್ಯತೆ ಇಲ್ದಿರುವಂತಹ ವ್ಯಕ್ತಿಗಳ ಬಗ್ಗೆ ನಾನು ಏನು ಹೇಳಲಿಕ್ಕೆ ಸಾಧ್ಯ ದೇ ಆರ್ ಸೀರಿಯಸ್ಲಿ ಸಫರಿಂಗ್ ಫ್ರಾಮ್ ಸೈಕ್ಯಾಟ್ರಿಕ್ ಇಶ್ಯೂಸ್ ದಿನನಿತ್ಯ ಸುಳ್ಳು ಹೇಳೋಂಥವ್ನಿಗೆ ಸೈಕ್ಯಾಟ್ರಿಯಲ್ಲಿ ಏನ್ ಹೇಳುತ್ತೆ ಅಂತ ಹೇಳದ್ನ ಓಪನ್ ಮಾಡಿ ನೋಡ್ಬೇಕು ಅವರು ಪಾಪ ಅವ್ರಿಗೂ ಚಿಕ್ಕದಿನಲ್ಲಿ ಈ ತರದ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಅವ್ರ ತಂದೆ ತಾಯಿಗಳು ಕೂಡ ಪ್ರಯತ್ನ ಪಡಲಿಲ್ಲ ಇವತ್ತು ಅವ್ರಿಗೆ ಅದೇ ದೊಡ್ಡ ಒಂದು ಸೀರಿಯಸ್ ಇಶ್ಯೂ ಆಗಿದೆ ಸಫರಿಂಗ್ ಅದು ಹೆಲ್ತ್ ಇಶ್ಯೂ ಅದು ಅದನ್ನ ಇಟ್ಕಂಡೆ ಅವರು ನೆಗೆಟಿವ್ ಪಬ್ಲಿಸಿಟಿ ತಗೊಳ್ತಾ ಹೋಗ್ತಾರೆ ನಮ್ಮ ಜನ ಎಷ್ಟೋ ಮೂಢಾತ್ಮರಿದ್ದಾರೆ ಅಂತಂದ್ರೆ ಆತ ಮಾತಾಡಿದೆ ಎಲ್ಲವನ್ನೂ ಕೂಡ ಕಣ್ಣಿಗೆ ಹೊತ್ಕೊಂಡು ಒಳಗಾಡ್ತಾಳಂತಹ ಮೌಲ್ಯದಲ್ಲಿ ನಮ್ಮ ಜನಗಳಿರೋದು ನಮ್ಮ ದೌರ್ಭಾಗ್ಯ ಆದಾಗ್ಯೂ ಕೂಡ ಇವತ್ತು ಜನ ಅದೆಲ್ಲವನ್ನು ಅರ್ಥ ಮಾಡ್ಕೊಂಡಿದ್ದಾರೆ ಸುಮ್ ಸುಮ್ಮನೆ ಎಲ್ಲ ಒಂದ್ ಕಡೆ ಏನೋ ಪುಂಗ್ಲಿ ಅಂತ ಹೆಸರು ಇಡಲ್ಲ ಜನ ಸಾಮಾನ್ಯರು ಕೂಡ ಇವತ್ತು ಪುಂಗ್ಲಿ ಪುಂಗ್ಲಿ ಅಂತಾರೆ ನಮಗೆ ಬೇಸರ ಆಗೋದು ತಮಾಷೆ ಅನ್ಸೋದು ಈಗ ಅರ್ಥ ಆಗಿದೆ ಯಾಕೆ ಅಂದ್ರೆ ಯಾವನೋ ಒಬಾಮಾ ಫೌಂಡೇಶನ್ ಟ್ರಂಪ್ ಫೌಂಡೇಶನ್ ಕಣೆಯ ಯಾವುದೋ ಒಂದು ಫೌಂಡೇಶನ್ದು ಅಡ್ರೆಸ್ ಆದ್ರೂ ಕೊಡು ಒಡನಾಡಿಗೆ ನಮ್ಗೆ ಇವತ್ತು ಒಂದು ಬಿಲ್ಡಿಂಗ್ ಕಟ್ಲಿಕ್ಕೆ ಶುರು ಮಾಡಿ ಸುಮಾರು ಹತ್ತು ವರ್ಷ ಆಯ್ತು ನೀವೇ ನೋಡಿದಿರಲ್ಲ ಬಂದಾಗ ಅದಕ್ಕೆ ನಯಾವ್ ಪೈಸಾ ಕೊಡೋರು ಇಲ್ಲ ಯಾರೋ ವಿಶ್ವನಾಥ್ ಐದ್ ಲಕ್ಷ ಕೊಡ್ತಾರೆ ಇನ್ಯಾರೋ ಜಯಮಾಲ ಒಂದ್ ಇಪ್ಪತ್ತೈದು ಲಕ್ಷ ಕೊಟ್ಟಿದ್ದಾರೆ ಅದ್ರಲ್ಲಿ ಕಟ್ತಾನೆ ಬರ್ತಾ ಇದೀವಿ ಕಟ್ತಾನೆ ಇದೀವಿ ಕಡ್ತಾನೆ ಇದೀವಿ ಒಬಾಮನ್ ಸಖ್ಯ ನನಗೆ ಇದ್ದಿದ್ರೆ ಕತೆ ಹೆಂಗಾಗೋದು ಯಾಕೆ ಒಬಾಮ ಟೆರರಿಸ್ಟ್ ಅಂತ ಹೇಳಿ ನೋಡೋಣ ಸಾಧ್ಯ ಆದ್ರೆ ಟ್ರಂಪ್ನ ಟೆರರಿಸ್ಟ್ ಅಂತ ಕರಿ ಕರೀರಿ ನೋಡೋಣ ಕರೀರಿ ಅಲ್ಲಾಕಂಡ್ರಿ ನಮ್ಮ ದೇಶದ ನೇತಾರ್ರೆ ಟ್ರಂಪ್ ಜೊತಲ್ಲಿ ಓಡಾಡ್ತಾರೆ ಬೆಳಗಾಯ್ತು ಅಂತಂದ್ರೆ ನೀವು ಕನೆಕ್ಟ್ ಮಾಡಿ ಇಫ್ ಯು ಹ್ಯಾವ್ ಗಟ್ಸ್ ನಮ್ಮಂತ ಬಡ ಸಂಸ್ಥೆಗಳು ನಿಜವಾದಂತಹ ಪ್ರಜಾಸತ್ತಾತ್ಮಕವಾಗಿ ನಿಂತ್ಕೊಳ್ಳುವಂತಹ ಪ್ರಾಮಾಣಿಕವಾಗಿ ಒಂದು ಮಗುವಿನ ಬಗ್ಗೆ ಧ್ವನಿ ಎತ್ತುವಂತವರಿಗೆ ರಾಜಕಾರಣ ಧರ್ಮದ ನೀಡ್ತೀರಿ ಏಯ್ ಭಾರತೀಯ ಅಂತ ಹೇಳುವಂತವನ್ ನಾವು ಎದೆಗಾರಿಕೆ ನನಗಿದೆ ನಿಜವಾದ ಭಾರತೀಯ ಎಲ್ಲ ಧರ್ಮಗಳನ್ನ ಆಚೆಯಿಂದ ಆಚೆ ಗಿಟ್ಟು ಮಾನವೀಯ ಧರ್ಮ ಸಂವಿಧಾನವೇ ನನ್ನ ಗ್ರಂಥ ಅಂತ ಬಂದ್ ಬಂದಿರೋನ್ ನಾನು ಸುಮ್ ಸುಮ್ಮನೆ ಅಲ್ಲ ನನ್ನ ಮುಟ್ಬೇಕಾದ್ರೆ ನನ್ನ ಬಗ್ಗೆ ಮಾತಾಡ್ಬೇಕಾದ್ರೆ ಎಚ್ಚರಿಕೆ ಇಟ್ಕೋಬೇಕು ಬಹಳ ಎಚ್ಚರಿಕೆ ಇಟ್ಕೋಬೇಕು ಯಾವುದೋ ನೋಡಿ ನಮ್ಗೆ ಗೊತ್ತಿಲ್ದಿರುವ ಯಾವುದೋ ವಿಚಾರಗಳನ್ನ ಹೇಳಲಿಕ್ ಬರ್ತಾರೆ ನಾನು ಇವತ್ತು ಬೆಳಗ್ಗೆ ನಾನು ನಾನ್ ಆಯ್ತು ಯಾವ್ದಪ್ಪ ಇದು ಒಬಾಮಾ ಫೌಂಡೇಶನ್ ಅಂತ ಅದೊಂದು ಒಳ್ಳೆ ಫೌಂಡೇಶನ್ ಇದ್ದಂಗೆ ಕಾಣ್ತದೆ ದೂರದಿಂದ ನೋಡಿದ್ರೆ ಗೊತ್ತಿಲ್ಲ ನೋಡಿದ್ರೆ ಎಲ್ಲ ಇಂಟೆಲೆಕ್ಚುಯಲ್ಸು ಜಗತ್ತನ್ನ ಬದಲಾಯಿಸುವಂತವ್ರಿಗೆಲ್ಲಾ ಸೇರಿಸಿ ಅವನ್ ಒಬಾಮಾ ಏನೋ ಮಾಡೋಣಂತೆ ಓ ಬಾಮ ನಿನಗೊಂದು ಟ್ರೀಟ್ಮೆಂಟ್ ನಾನೇ ಕೊಡಿಸ್ತೀನಿ ನಮ್ಮ ಮೈಸೂರು ಮೆಡಿಕಲ್ ಕಾಲೇಜ್ನಲ್ಲಿ ಒಳ್ಳೆ ಸೈಕ್ಯಾಟ್ರಿಸ್ಟ್ಗಳಿದ್ದಾರೆ ನಿನಗೆ ಸುಳ್ಳು ಹೇಳೋದೇ ಒಂದು ದೊಡ್ಡ ರೋಗ ಅದು ಆ ರೋಗವನ್ನೇ ಬಂಡವಾಳ ಮಾಡ್ಕೊಂಡು ನಿನ್ನ ಐಡೆಂಟಿಟಿ ಕ್ರೈಸಿಸ್ನ ತಣಿಸ್ಕೊತಾ ಇದೆಯಾ ಐ ಪಿ ಟಿ ಐ ಪಿ ಟಿ ನಿನಗೆ ಒಳ್ಳೆಯ ಭಾಷಣ ಮಾಡುವ ಕಲೆ ಇದೆ ನಿನ್ನ ಒಳ್ಳೆ ಅಕ್ಷರ ಜ್ಞಾನ ಇದೆ ಅಕ್ಷರ ಭ್ರಷ್ಟ ಆಗಬಾರ್ದಿತ್ತು ನೀನು ತಿಳುವಳಿಕೆ ಇದ್ದು ಯಾವುದೋ ಥರ್ಡ್ ಕ್ಲಾಸ್ ಜನರ ಜೊತೆ ಬಗ್ಗೆ ಮಾತಾಡ್ದಂಗಲ್ಲ ನಮ್ಮ ಬಗ್ಗೆ ಮಾತಾಡೋದು ಬಹಳ ಶ್ರಮ ವಹಿಸಿ ಈ ವ್ಯಕ್ತಿತ್ವವನ್ನು ರೂಢಿಸ್ಕೊಂಡು ಬಂದಂಥವ್ರು ನಾವು ಮೂವತ್ತಾರನೇ ವರ್ಷದಲ್ಲಿ ಇರುವಂತದ್ದು ಯಾವುದೋ ಅಮಾವಾಸ್ಯೆ ಹುಣ್ಣಿಮೆಗೆ ಬಂದು ಮಾತಾಡುವಂಥವ್ನಲ್ಲ ನಾನು ಬೆಳಗಾಯಿತು ಅಂತಂದ್ರೆ ಬದುಕು ಕಟ್ಟುವಂತ ಕೆಲಸ ಮಾಡುವಂಥವ್ರು ನಾವು ನಿಜವಾದ ಅರ್ಥದಲ್ಲಿ ಸ್ಟ್ಯಾನ್ಲಿ ಪರಶು ಅಂದ್ರೆ ಏನು ಕಡೆಗೆ ನಮ್ಮಲ್ಲಿ ನನ್ ಬಿಟ್ರೆ ಇನ್ ಯಾವ ಈ ಹೆಸರಲ್ಲಿ ಇದ್ದಾರೆ ಕ್ರೈಸ್ತ ಹೆಸರಿನಲ್ಲಿ ಯಾವನಾರು ಒಬ್ಬ ಇದನ್ನು ತೋರಿಸೋ ನಮ್ಮ ಸಂಸ್ಥೆಯಲ್ಲಿ ಒಂದು ಗ್ರಂಥ ಪಠಣ ಮಾಡುವಂಥದ್ದು ಇದೆಯಾ ತೋರ್ಸು ಒಂದೇ ಒಂದು ಒಂದೇ ಒಂದು ಯಾವುದು ಏನ ಜಪಾನೋ ತಪಾನೋ ಅದು ನಮಗೆ ಜಪ ತಪ ಎಲ್ಲವೂ ಕೂಡ ಸಂವಿಧಾನ ಸಂವಿಧಾನದ ಆಶಯಗಳು ಉಸಿರಾಡುವಂಥವ್ರು ನಾವು ಸಂವಿಧಾನದ ಆಶಯಗಳನ್ನ ಉಸಿರಾಡ್ತಾ ಓಡಾಡ್ತಿರುವಂಥವು ನಾವು ಭಯ ಬೀಳಲ್ಲ ಯಾಕೆ ಅಂತಂದ್ರೆ ನಮ್ಮ ಬಗ್ಗೆ ನಮಗೆ ಹೆಮ್ಮೆ ಇದೆ ನಾವು ದಿನನಿತ್ಯ ಸಾಯುವಂಥವ್ರಲ್ಲ ನಾವು ಭೌತಿಕವಾಗಿ ಒಮ್ಮೆ ಹೋಗ್ಬೋದಷ್ಟೇ ಬೌದ್ಧಿಕ ದಾರಿದ್ರ್ಯದಿಂದ ಇವತ್ತಿಗೂ ನೆರಳಿಲ್ಲ ಯಾವನಿಗೂ ಮಾರಾಟ ಆಗಲಿಲ್ಲ ಇದುವರೆಗಾಗಿ ಯಾವನಾದ್ರೂ ಇದ್ರೆ ಕರ್ಕೊಂಬ ನನ್ನ ಕೊಂಡ್ಕೊಂಡಂಥವನು ಓಬಾಮಲ್ಲ ಅವರಪ್ಪನ್ ಕರ್ಕೊಂಬ ಅವರಪ್ಪನ್ ಕರ್ಕೊಂಬ ಒಬಾಮ ಯಾವನು ನನಗೆ ಆದ್ರೆ ಒಬಮ್ಮನ್ ತರ ಬದುಕಲಿಕ್ಕಾಯ್ತದ ಅಂತಾದ್ರು ನೋಡ್ರಿ ಒಂದು ದೊಡ್ಡ ರಾಷ್ಟ್ರದ ಅಧ್ಯಕ್ಷನಾಗಿದ್ದವನು ಅಧ್ಯಕ್ಷ ಬಿಟ್ಬಿಟ್ಟು ಹೊರಗಡೆ ಕೇಸ್ ಇಟ್ಕೊಂಡು ಬರ್ತಾನಲ್ಲ ಅವನ್ ತರ ಬದುಕಾಯ್ತದ್ರಿ ಅವನ್ ಬಗ್ಗೆ ಮಾತಾಡ್ತೀರಾ ಮಹಾತ್ಮ ಗಾಂಧಿ ಬಗ್ಗೆ ಮಾತಾಡ್ತೀರಾ ದೇಶಕ್ಕೋಸ್ಕರ ಹೋರಾಟ ಮಾಡಿ ಸತ್ತವರ ಬಗ್ಗೆ ಎಲ್ಲ ಮಾತಾಡ್ತೀರಾ ಯಾವ್ಯಾವನ್ನ ತರ್ತೀರಾ ಏನ್ ಕತೆ ನಿಮ್ದು ಇದು ದಾರಿದ್ರಿ ಅಲ್ಲದೆ ಇನ್ನೇನು ನಾವು ಸಂಕಟಗಳನ್ನೆಲ್ಲ ನುಂಗಿಕೊಂಡು ಯಾವುದೋ ಮಗುವಿನ ಮುಖದಲ್ಲಿ ಮುಗುಳ್ನಗೆ ತರ್ಲಿಕ್ಕೋಸ್ಕರ ಹಗಲು ರಾತ್ರಿ ಅವಮಾನಗಳನ್ನ ಅನುಮಾನಗಳನ್ನ ಡೈಜೆಸ್ಟ್ ಮಾಡ್ಕೊಳ್ತಾ ಹೋಗ್ತಾ ಇರ್ ಇರುವಂತಹ ಜೀವಗಳು ನಾವು ನಮ್ಮನ್ನ ನಿನ್ನ ಈ ತರದ ಮಾತುಗಳಿಂದ ನಮ್ಮನ್ನ ಬಗ್ ಬಗ್ಸ್ಲಿಕ್ಕೆ ಆಗೋದಿಲ್ಲ ನಾನು ನ್ಯಾಯಾಂಗವನ್ನ ಅಪರಿಮಿತವಾಗಿ ಗೌರವಿಸ್ತೀನಿ ನಂಬಿದ್ದೇನೆ ನನ್ನ ರಕ್ಷಣೆಗೆ ನನ್ನ ಸಂವಿಧಾನ ಇದೆ ನಾನು ಮಾತನಾಡೋದ್ರ ಬಗ್ಗೆ ನನಗೆ ಅರಿವಿದೆ ನನ್ನ ನಡವಳಿಕೆಗಳ ಬಗ್ಗೆ ನನಗೆ ಅರಿವಿದೆ ನನ್ನ ರಕ್ಷಣೆಗೆ ನನ್ನ ಮಕ್ಕಳಿದ್ದಾರೆ ಏ ಗಂಡು ಮಕ್ಕಳೆಲ್ಲ ನಮ್ಮ ಹೆಣ್ಣು ಮಕ್ಕಳು ಕಣಯ್ಯ ಹೆಣ್ಣು ಮಕ್ಕಳು ನನ್ನ ಅರಿವು ನನ್ನ ಸಪೋರ್ಟ್ ನಿಂತಿರುವಂಥದ್ದು ಅದೇ ರೀತಿಯಾದ ಜೀವನ ನಡೆಸ್ತೀನಿ ನಮ್ಮ ಮನೆ ಒಳಗು ಹೊರಗು ನನ್ನ ಸುತ್ತಮುತ್ತಲಿನ ನಾಗರಿಕರು ನನ್ನ ಮನೆ ಸುತ್ತಮುತ್ತ ಇರುವಂಥ ನಾಗರಿಕರು ನನ್ನ ಏನ್ ಅಂದ್ಕೊಂಡಿದೀಯಾ ಪ್ರಯೋಜನಕ್ಕೆ ಬರೆದಿರೋ ಪಾದ್ರಿ ಅಂದ್ಕೊಂಡಿದೀಯಾ ಎಲ್ಲ ಆಟಗಳು ಆಡ್ಬೇಡ ನಿಜವಾದ ರೀತಿಯಲ್ಲಿ ಹಿಂದೂ ಧರ್ಮದ ಸಾರ ಇಸ್ಲಾಂ ಧರ್ಮದ ಸಾರ ಕ್ರೈಸ್ತ ಧರ್ಮದ ಸಾರ ಇನ್ನು ಯಾವ ಯಾವ ಧರ್ಮಗಳ ಸಾರ ಇದೆಯೋ ಅವೆಲ್ಲವನ್ನೂ ಕೂಡ ನಡವಳಿಕೆಯಲ್ಲಿ ತರುವಂತಹ ನಿಜ ಜೀವನದಲ್ಲಿ ಅನುಷ್ಠಾನಕ್ಕೆ ತರುವಂತಹ ವ್ಯಕ್ತಿ ನಾನು ಅದ್ರೊಳಗಡೆ ಯಾವನೇ ಇರ್ಲಿ ಕ್ರೈಸ್ತ ಧರ್ಮದಲ್ಲಿ ನಡೆದಂತವನ್ನು ಕೂಡ ಎಳಿತೀವಿ ಮುಸಲ್ಮಾನ ಧರ್ಮದಲ್ಲಿ ಇರುವ ಅನಿಷ್ಟಗಳ್ನು ಎಳಿತೀವಿ ಹಿಂದೂ ಧರ್ಮದಲ್ಲಿ ನೀವೇನು ಕಾನೂನಿನಿಂದ ಅತೀತರ ಆದಂತವ್ರ ನಿಮ್ಗೆ ಕಾನೂನು ಅನ್ವಯಿಸೋದೇ ಇಲ್ವಾ ನೀವು ಅತ್ಯಾಚಾರ ಮಾಡ್ತಾನೆ ಹೋಗ್ಬೋದಾ ರೇಸ್ಕಿ ಇಸ್ಕಿ ಕೇಳುವಂಥವ್ರು ಯಾರು ಇರೋದಿಲ್ಲ ಅಲ್ಲಿ ಯಾರೋ ಒಂದಿಷ್ಟು ಜನ ಸ್ಟ್ರೈಕೇ ಮಾಡಿಸ್ತೀರಿ ನಮಗೆ ಪೋಕ್ಸೋ ಕಾನೂನು ಅನ್ವಯಿಸಬಾರ್ದಂತೆ ಅಂದರೆ ಪೋಕ್ಸೋ ಕಾನೂನು ನಿಮಗಿಲ್ಲ ಮಾಮೂಲಿ ಯಾರೋ ಟ್ಯೂಬ್ ಗ್ಯೂಬ್ ಆಗ್ತಾ ಇರ್ತಾನಲ್ಲ ಪಂಕ್ಚರು ಅವನಿಗೆ ದನ ಮೈಸ್ತಾನಲ್ಲ ಅವನಿಗೆ ನೀವುಗಳು ಮಾಡುವ ಅನಾಚಾರಗಳಿಗೆ ಯಾವುದೇ ಕಾನೂನಿಲ್ಲ ನೀವೆಲ್ಲರೂ ಆತಿತ್ರು ಇವೆಲ್ಲ ಸಂವಿಧಾನದಲ್ಲಿ ಎಕ್ಸ್ಪೆಕ್ಟ್ ಮಾಡಬೇಡಿ ಎಲ್ಲೋ ಒನ್ಸಿನ್ ಎ ಬ್ಲೂ ಮೂನ್ ನಿಮ್ಮಂಥವ್ರನ್ನ ಪ್ರಶ್ನೆ ಮಾಡಲಿಕ್ಕೆ ಕೆಲವು ಜನ ನಿಂತ್ಕೋತಾರೆ ನಾವು ಇಡೀ ಪ್ರಪಂಚದಲ್ಲಿ ನಡೆಯುವ ಅನಿಷ್ಟಗಳನ್ನ ಪ್ರಶ್ನೆ ಮಾಡುವಷ್ಟು ಶಕ್ತಿಯನ್ನು ಇಟ್ಕೊಂಡಿದ್ವಿ ಟ್ರಂಪ್ ಆಗ್ಬೋದು ಅವರಪ್ಪ ಆಗಿರ್ಬೋದು ಒಬಾಮಾ ಆಗಿರ್ಬೋದು ಅವನ್ ಚಿಕಾಪ ಆಗಿರ್ಬೋದು ಒಳ್ಳೆಯವರು ನಮ್ಮ ಸಖ್ಯದಲ್ಲಿ ಇರಬಾರ್ದು ಅಂತ ನೀನು ಯಾಕೆ ಹೇಳ್ತೀಯ ಒಳ್ಳೆಯವರು ನನ್ನ ಸಖ್ಯಕ್ಕೆ ಬಂದ್ರೆ ಸಂತೋಷವೇ ಅನಿಷ್ಟಗಳನ್ನ ದೂರ ಇಡುವಂತಹ ಪ್ರಬುದ್ಧತೆ ವಿವೇಕ ವಿವೇಚ ವಿವೇಚನೆ ಎಲ್ಲವೂ ನನ್ನ ಹತ್ರ ಇದೆ ಬಂದು ನನ್ನ ಹತ್ರ ಕುತ್ಕೋ ನಿನಗೆ ತಿಳುವಳಿಕೆ ಬೇಕಾದ್ರೆ ಬಂದು ಕುಳಿತಕೋ ನೀ ನೋಡಿದ್ಯಾ ಯಾವತ್ತಾದ್ರು ನನ್ನ ಜೀವನವನ್ನ ನನ್ನ ಕಣ್ ಕಣ್ಣಾರೆ ಕಂಡಿದೀಯ ಏನು ಸಂಶೋಧನೆ ಮಾಡ್ಬಿಟ್ಟಿದ್ದೀನಿ ಅಂತ ಹೇಳ್ತಿಯಲ್ಲ ತಂದಿಡು ಸಂಶೋಧನೆಯ ಹೋಗೋ ಎಸ್ ಐ ಟಿ ಒಳಗೆ ನಿಮ್ಮಂತವ್ರು ಬೇಕಾಗಿದ್ದಾರೆ ನೀವು ಸಂಶೋಧನೆ ಮಾಡೋರು ಅಲ್ಲಿ ಹಾಗೆ ಸ್ವಲ್ಪ ಮೂಳೆಗಳನ್ನ ತೆಗೆದು ತೋರಿಸು ನಿನ್ನ ಜ್ಞಾನ ಅವ್ರಿಗೆ ಸ್ವಲ್ಪ ಕೊಡು ನಾನು ತಾನು ಅಂತ ಹೇಳೋ ಮಟ್ಟಕ್ಕೆ ಆಮ್ ವೆರಿ ಸಾರಿ ನಾನು ಈ ರೀತಿ ಮಾತಾಡೋನೇ ಅಲ್ಲ ಆದ್ರೆ ವೈಯಕ್ತಿಕ ತೇಜೋವಧೆಗೆ ಯಾಕೆ ಬರ್ತಿದ್ಯಾ ನೀವು ಮಾಡ್ತಿರೋದ್ರ ಬಗ್ಗೆ ಅರಿವು ನಿನಗಿದೆಯಾ ಯಾವುದೋ ಭಯೋತ್ಪಾದನೆ ಮಾಡುವಂತ ಸಂಘಟನೆ ಬಗ್ಗೆ ಸಂಘಟನೆಗೆ ಹೋಲಿಸ್ಕೊಂಡು ಹೇಳ್ತಿದ್ಯಲ್ಲ ಹಿಂಗ್ ನಮ್ ನಿನ್ಗೆ ಏನಾದ್ರು ಒಂದು ತಿಳುವಳಿಕೆ ಇದೆಯಾ ಗೊತ್ತ ನಿನಗೆ ಅಲ್ಲಿ ಮಕ್ಕಳದ್ದು ಸ್ಥಿತಿ ಏನಾಗುತ್ತೆ ಆ ಹೆಣ್ಣು ಮಕ್ಕಳ ಸ್ಥಿತಿ ಏನಾಗುತ್ತೆ ಇವತ್ತು ಒಡನಾಡಿ ಒಂದು ಸಂಸ್ಥೆ ಇರೋದ್ರಿಂದ ಅಲ್ಲೆಲ್ಲೋ ನಡೀತಿರುವಂತಹ ಅದ್ಯಾವುದೋ ಕೇಂದ್ರಗಳಲ್ಲಿ ನಡೆಯುವಂತಹ ಅನಾಚಾರಗಳು ಹೊರಗೆ ಬರ್ತಿರುವಂತದ್ದು ಮಾರಾಟ ಆಗುವ ಸಂಸ್ಥೆ ಅಲ್ಲ ತಿಳುವಳಿಕೆ ಇರ್ಲಿ ಅದು ಯಾರಾದ್ರೂ ಆಗ್ಲಿ ಅವನ ಬಗ್ಗೆ ಮಾತಾಡಲ್ಲ ಇವನ್ ಬಗ್ಗೆ ಮಾತಾಡಲ್ಲ ಸಾಧ್ಯ ಆದ್ರೆ ಪಾದ್ರಿಗಳ ಬಗ್ಗೆ ಯಾಕೆ ಪಾದ್ರಿಗಳ ಬಗ್ಗೆ ಮಾತಾಡಲ್ವಾ ಮಾತಾಡಬಾರ್ದ ಬಿಡ್ತಿವ ಇವ್ರದ್ದು ಮಂಗಳೂರಿನಲ್ಲಿ ಪಾದ್ರಿಗಳು ಅನಾಚಾರ ಮಾಡಿದಾಗ ಹೋಗಿ ನಿಂತ್ಕೊಂಡ ನಿಮ್ ನೆಂಟರು ಬಂದಿದ್ರು ಮಾತಾಡ್ದವ್ರು ನಾವೇನೆ ನಾವೇ ಮಾತಾಡಿ ತೆಗದ್ ನೋಡು ಸಂಶೋಧನೆ ಮಾಡಿದ್ರೆ ನಿನಗ್ ಸಿಗುತ್ತೆ ಆಮೇಲೆ ಒಂದು ಮಾತು ಸೇರ್ಸ್ಬೇಕೆ ಬಹಳ ಜಾಣತನದಿಂದ ಇವರು ಎಲ್ಲಾ ಧರ್ಮದಲ್ಲೂ ಈ ತರ ಮಾಡ್ತಾರೆ ಅವ್ರ ಧರ್ಮನೂ ಬಿಡೋದಿಲ್ಲ ಯಾಕ್ರಿ ಬಿಡ್ಬೇಕು ಬಿಡ್ಬೇ ಬಿಡಬೇಕು ಹೆಣ್ಮಕ್ಳನ್ನ ಮುಖ್ಯ ಅರಿಯುವಂತಹ ಮುಲ್ಲ ಆಗಬಹುದು ಪಾದ್ರಿ ಆಗ್ಬೋದು ಮಠಾಧೀಶ ಆಗ್ಬೋದು ಬಿಳಿಯ ಶ್ವೇತಧಾರಿಗಳಾಗಿರ್ಬೋದು ಇವತ್ತು ಇವತ್ತೆಲ್ಲದೂ ದಾಖಲೆ ಆಗಿರುವಂತಹ ಅಪರಾಧಗಳು ಇವು ಕಡಿಮೆ ಮಾಡ್ತಾ ಇದ್ದಾರೆ ಒಳ್ಳೆಯವ್ರನ್ನ ರೆಸ್ಪೆಕ್ಟ್ಫುಲ್ ಆಗಿ ನೋಡ್ತಾನೆ ಬರ್ತಾ ಇದ್ದೀವಿ ಒಳ್ಳೆಯ ಧಾರ್ಮಿಕ ಮುಖಂಡರುಗಳು ನಮ್ಮಲ್ಲಿ ಬೇಕಾದಷ್ಟು ಜನ ಇದ್ದಾರೆ ತ್ಯಾಗಮಯಿ ಧಾರ್ಮಿಕ ಮುಖಂಡರುಗಳಿದ್ದಾರೆ ಅವ್ರ ಬಗ್ಗೆ ನಾವು ಯಾವತ್ತೂ ಚಕಾರ ಇತ್ತಾ ಇಲ್ಲ ಇದನ್ನ ಒಂದು ಸಾತ್ವಿಕ ಸಿಟ್ನಲ್ಲಿ ಹೇಳ್ತಾರೆ ಅವರು ಹೊಡಿತಾ ಇರೋದು ದೇಶ ಹೊಡಿತಾ ಇರೋದು ನಿಮ್ಮಂತವ್ರು ಆವಲ್ಲ ನಾವು ಕಟ್ಟುವ ಕೆಲಸದಲ್ಲಿ ಇದ್ದೀವಿ ಸಾಧ್ಯ ಆದ್ರೆ ಕಟ್ಟುವ ಕೆಲಸದಲ್ಲಿ ಒಂದು ಸಹಕಾರ ಕೊಡು ಕಟ್ಟಿದ್ದನ್ನ ಉರುಳಿಸಕ್ಕೆ ಬರಬೇಡ ನೀವು ಉರುಳಿಸುವುದರಲ್ಲಿ ನಿಷ್ಣಾತ್ರ ಅಂತ ನನ್ಗೆ ಗೊತ್ತು ಆದರೆ ಒಡನಾಡಿಯ ಜೊತೆಯಲ್ಲಿ ಈ ತರದ ಆಟ ಬೇಡ ನಾವು ನಮಗೆ ಪಾರಿವಾಳದಂತಹ ಹೃದಯವೂ ಇದೆ ಅದ್ದಿನ ತೀಕ್ಷ್ಣ ಮತಿಯೂ ಇದೆ ಜೋಪಾನ